ತ್ರೈಲೋಕ್ಯ ಸಂಪದಾಲೇಖ್ಯ ಸಮ್ಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೆ ನಮಃ. ಪ್ರಥಮದೊಳಗೆ ಎನ್ನ ಆರಾಧ್ಯ ದೈವ ಸ್ವರೂಪ ಎನಿಸಿಕೊಂಡಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ ಈ ಪರಮ ಪವಿತ್ರವಾಗಿರುವಂಥ ಪುಣ್ಯಕ್ಷೇತ್ರದ ಒಡೆಯನಾಗಿ ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ನೀಡತಕ್ಕಂಥ ಮಹಾಮಹಿಮಾಮೂರ್ತಿ ಎನಿಸಿಕೊಂಡಿರ್ತಕ್ಕಂಥ ಮಲ್ಲಿಕಾರ್ಜುನ ದೇವರನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ ಹಿರಿಯರು, ಅನುಭಾವಿಗಳು, ತಪಸ್ವಿಗಳು, ತ್ರಿಕಾಲ ಲಿಂಗ ಪೂಜಾನಿಷ್ಠರು, ಪವಾಡ ಪುರುಷರು ಆಗಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣಮ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕಿನಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸುತ್ತಾ ನಿಮಗೆಲ್ಲ ಇಲ್ಲಿಯ ಪರ್ಯಂತರವಾಗಿ ಸಂಗೀತದ ಸುದಿಯನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ, ವೀರೇಶ್ ತಬಲಾವಾದಕರೇ, ಧರ್ಮವಂತರು, ಭಕ್ತಿವಂತರು, ಧರ್ಮನಿಷ್ಠಾವಂತರೂ ಆಗಿ ಬೋರೂಟಿ ಗ್ರಾಮಕ್ಕೆ ಯಾವ ಧರ್ಮದ ಧರ್ಮ ಸೂಚಕರು ಅನಿಸಿಕೊಂಡು ನಿಮ್ಮೆಲ್ಲರ ಪ್ರೀತಿಯನ್ನು ಸಂಪಾದನೆ ಮಾಡಿ ಲಿಂಗೈಕ್ಯರಾಗಿರ್ತಕ್ಕಂಥ ಶಿವಣ್ಣ ಸುತಾರವರನ್ನು ಮನದಲ್ಲಿ ಧ್ಯಾನಿಸಿ ಅವರ ಪ್ರಥಮ ಪುಣ್ಯಾರಾಧನೆ ನಿಮಿತ್ತವಾಗಿ ಸಾಗಿ ಬಂದಿರತಕ್ಕಂಥ ಎರಡನೇ ದಿವಸದ ಪ್ರವಚನದೊಳಗೆಂದ ಪಾಲ್ಗೊಂಡು 5 ದಿನಗಳ ಪರ್ಯಂತರವಾಗಿ ಪ್ರತಿನಿತ್ಯ ಒಂದೊಂದು ವಿಚಾರಗಳನ್ನು, ಒಂದೊಂದು ತತ್ವಗಳನ್ನು ನಾವೆಲ್ಲ ತಿಳಿದುಕೊಳ್ಳಬೇಕು, ನಾವೆಲ್ಲ ಭಕ್ತಿವಂತರಾಗಬೇಕು, ನಾವೆಲ್ಲ ಶರಣರಾಗಬೇಕು, ಸಂತರಾಗಬೇಕು ಅನ್ನುವಂಥ ಸದಿಚ್ಚಿಂದ ಆಗಮಿಸಿರ್ತಕ್ಕಂಥ ಪಂಚಾಡ್ರ ಮನೆತನದ ಮೊದಲು ಮಾಡಿಕೊಂಡು ಯಾವ ಸುತಾರ ಮನೆತನದ ಆ ಬಳಗದ ಮನೆತನದವರ ಮೊದಲು ಮಾಡಿಕೊಂಡು ಇಡೀ ಬೋರೂಟಿ ಗ್ರಾಮದ ಪರಸ್ಥಳದಿಂದ ಆಗಮಿಸಿರ್ತಕ್ಕಂಥ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ನಿನ್ನಿನ ದಿವಸ ಪ್ರಾರಂಭಗೊಂಡಿತು ಪ್ರವಚನ.
ಬಹುಶಃ ನಿನ್ನೆ ಹೆಂಗೆ ಪ್ರಾರಂಭ ಆಯಿತು ಅಂತಕೊಂಡಂದು ಕೇಳಿದ್ರೆ, ಒಂದು ಕಡೆಗಿಂದ ಮಳಿ, ಒಂದು ಕಡೆಗಿಂದ ಕೆಸರ, ಇನ್ನೊಂದು ಕಡೆಗಿಂದ ಸಮಯ ಆಗಿದ್ರು ಕೂಡ ಸಾಕಷ್ಟು ಜನ ನೀವೆಲ್ಲ ಮಳೆ ಕೂತ್ಕೊಂಡೆ ಸುಮಾರು 1-1.5 ತಾಸುಗಳ ಪರ್ಯಂತರವಾಗಿ ನೀವೆಲ್ಲ ಪ್ರವಚನವನ್ನು ಕೇಳ್ತಾ ಕೇಳ್ತಾ ಬಂದ್ರಿ. ನಿನ್ನಿನ ದಿವಸದಿಂದ ಪ್ರಾರಂಭ ದಿವಸ ಬಹುಶಃ ನೀವೆಲ್ಲರೂ ನಿನ್ನಿನ ದಿವಸದಿಂದ 1.5 ತಾಸುಗಳ ಪರ್ಯಂತರವಾಗಿ ನಾವು ಯಾವುದನ್ನು ಹೇಳ್ತಾ ಹೇಳ್ತಾ ಬಂದೀವಿ ಎತ್ತಿಕೊಂಡಂದು ಕೇಳಿದ್ರೆ, ನಾವೆಲ್ಲ ಒಂದಲ್ಲ ಎರಡಲ್ಲ 84 ಲಕ್ಷ ಜೀವರಾಶಿಗಳೊಳಗ ಇದು ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕ್ಕಂಥ ಪಡ್ಕೊಂಡು ಈ ಭೂಮಿಗೆ ಬಂದ ಬಳಿಕ ನಮ್ಮ ಜೀವನದ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ತಿಳ್ಕೊಂಡ್ರೆ ಈ ಜನ್ಮದೊಳಗಿಂದ ಹುಟ್ಟಿನೂ ಕೂಡ ಸಾರ್ಥಕತೆ ಆಗಂಗಿಲ್ಲ. ನಾವು ಜೀವನ ಅಂದ್ರೆ ಏನು ಅಂತನ್ನುವುದನ್ನು ನಿನ್ನಿನ ದಿವಸ ಸುಮಾರು 1.5 ತಾಸುಗಳ ಪರ್ಯಂತರವಾಗಿ ನಿಮಗೆಲ್ಲ ಹೇಳ್ತಾ ಹೇಳ್ತಾ ಬಂದೀವಿ. ನಾವೆಲ್ಲ ಜೀವನ ಅಂದ್ರೆ ಏನು ತಿಳ್ಕೊಂಡಿವಿ ತಿಳ್ಕೊಂಡ್ರೆ, ನಾನಾ ದುಡಿಬೇಕು, ನಾನಾ ಉಣಬೇಕು, ನಾನಾ ಗಳಿಸ್ಬೇಕು. ಈ ಜಗತ್ತಿನೊಳಗೆ ಜಗತ್ತಿನ ಜೀವಿಗಳು ಏನ್ಯಾಕಾಗವಲ್ಲಕ್ಕ, ಮಗ್ಗಲು ಮನೆಯವ್ರು ಹಾಳಾಗಿ ಹೋಗಲ್ರಕ್ಕ, ನಾವು ಮಾತ್ರ ನಾವು ಸುಖದಾಗಿರ್ಬೇಕಂತನ್ನುವುದನ್ನು ಬಯಸ್ತಕ್ಕಂಥ ಜೀವಿಗಳು ನಾವು. ಏ ತಂಗಿ ಸುಮ್ಕೊ ಏನ್ರಿ, ನಾವೆಲ್ಲ ಪ್ರತಿನಿತ್ಯನೂ ಕೂಡ ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬರ್ತೀರಿ. ನೀವೆಲ್ಲ ಊದಿನ ಕಡ್ಡೀರಿ ತೊಗೊಂಡು ಬರ್ತೀರಿ, ಎಣ್ಣೆರಿ ತೊಗೊಂಡು ಬರ್ತೀರಿ. ಅದು ದೇವರಿಂದ ಏನೂ ಉಣಂಗಿಲ್ಲ ತಿಳ್ಕೊಂಡು ಗೊತ್ತದ ತಂದು ಬರ್ತೀರಿ. ಮಲ್ಲಯ್ಯ ಏನೂ ತಿನ್ನಂಗಿಲ್ಲ ತಿಳ್ಕೊಂಡು ಗುಡಿಗೆ ಬರ್ತೀರಿ. ಮತ್ತು ಅಪ್ಪಿ ತಪ್ಪಿ ಅಂದ ಮಲ್ಲಯ್ಯನೇ ಪ್ರತಿನಿತ್ಯನೂ ಕರಿಗಡಬ ಕೇಳದ, ಹೋಳಿಗೆ ಕೇಳದ ತಿಳ್ಕೊಂಡಂದ್ರ ಏನಾಗಿದ್ರಿ? ಈ ಕಡೆ ಬರ್ರಿ, ಆ ಕಡೆ ಹಿಂದೆ ಹಾಕಿರ್ತೀರಿ, ಇಲ್ಲಿ ಬೇಕಾದ್ರೆ ಜಾಗದಲ್ಲ. ಏ ಬಾಕ್ಸಿನ ಸೌಂಡ್ ಇಡು, ಬರೇ ಬೊಂಗದ್ ಬರ್ಲಾಕತ್ತದ. ಮೈಕ್ನವ್ನಿಗೆ ಹೇಳ್ರಿ, ಆ ಬಾಕ್ಸಿಂದ ಬಿಡು ಅಂತ ಹೇಳ್ರಿ ನಮಗೆ, ಅದು ಬರೇ ಬೊಂಗದ್ ಬರ್ಲಾಕತ್ತದ. ಯಾಕಂದ್ರೆ ನನ್ನ ಬಲ್ಲಿ ಇರೋದೇ 5 ದಿವಸ ಟೈಮ, ಹೌದಲ್ರಿ? ಇದು ಮಾತಾಡಿದ್ರಾಗೆ ಜೀವನ ಕಳೆದಿವಿ ತಿಳ್ಕೊಂಡು 5 ದಿವಸದಿಂದ ಮುಗಿದು ಹೋಗ್ಬಿಡುತ್ತೆ. ಈಗ 5 ದಿವಸ 5 ದಿವಸ ಅನ್ನೋದ್ರೊಳಗೆ ಎರಡನೇ ದಿವಸ ಆಯ್ತು ಈಗ, ಹೌದಿಲ್ಲ? ನಾವೆಲ್ಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬರ್ತೀವಿ. ಯಾಕ್ರಿ ಬೆಳಗ್ಗೆ ಎದ್ದು ಕುಳ್ಳನ ನಿಮ್ಮಲ್ಲಿ ಪದ್ಧತಿ ಐತೇನಿಲ್ಲ ಗೊತ್ತಿಲ್ಲ. ಇಲ್ಲಿ ಊರಾಗ ಯಾವ್ದಾರು ಗುಡಿಗೆ ಹೋಗ್ತೀರೇನ್ರಿ ನೀವು? ಮುಂಜಾನೆ ಎದ್ದು ಕುಳ್ಳನ ಯಾವ ಗುಡಿಗೆ ಹೋಗ್ತೀರಿ? ಹನುಮಂದಿರ ಗುಡಿ, ಪರಮೇಶ್ವರನ ಗುಡಿ ಏನ್ರಿ? ಬೆಳಿಗ್ಗೆ ಎದ್ದು ಕೂಡಲೇನ ನಾವೆಲ್ಲ ಏನು ಮಾಡ್ತೀವಿ ಅಂತ ಕೇಳಿದ್ರ, ಕೈಯಾಗಿಂದ 2 ಊದಿನ ಕಡ್ಡಿ ಹಿಡ್ಕೊಂಡು ಏನ್ರಿ, ಬೇಡ ಭಾಳ ಭಕ್ತಿ ಇದ್ದವ್ರು ಒಂದು ಇಟ್ಟು ಎಣ್ಣೆ ಗಿಣ್ಣೆ ತಗೊಂಡಂದ ಹೊಕ್ಕೆ ಹೋಗಿ ಊದಿನ ಕಡ್ಡಿ ಅಂದ ಒಯ್ದು, ಏ ಸೌಂಡ್ ಕಮ್ಮಿ ಮಾಡಪ್ಪ, ನೀ ಬಾಕ್ಸಿಂದ ಬಿಡು ಅಂತ ಹೇಳಿನ, ಬೊಂಗದ ಬೇಡ, ಸೌಂಡ್ ಅಟ್ಟೆ ಕಮ್ಮಿನೇ ಇರಲಿ. ಅವನು ಮಳೆ ಸಲುವಾಗಿ ಒಳಗಿಟ್ಟನ, ನಮ್ಮ ಮಾರಿ ಕಾಣಲಾಗ್ಯದ ಅವನು. ಏನ್ರಿ, ಈಗ ತಾನೇ ಆಗಮಿಸಿರ್ತಕ್ಕಂಥ ಮೈಸಲಿಗೆ ಭಕ್ತರು ತರುಣರಂದ ಬಂದಿದ್ದಾರೆ. ಅವರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಎಲ್ಲಿ ಬಿಟ್ಟಿದ್ದೇವ್ರಿ? ನಾವೆಲ್ಲ ಪರಮೇಶ್ವರನ ದೇವಸ್ಥಾನಕ್ಕೆ ಅಂದ ಬರ್ತೀವಿ ಏನ್ರಿ? ಪರಮೇಶ್ವರನ ದೇವಸ್ಥಾನಕ್ಕೆ ಬರ್ತೀವಿ. ಕೈಯಾಗಂದ ಎರಡು ಊದಿನ ಕಡ್ಡಿ ತಗೊಂಡು ಬಂದಂದ ಗುಡಿ ಎದುರಿಗೆ ನಿಂತು ಅದೇ ದೇವ್ರ ಗುಡಿಯಾಗಿನ ದೀಪಕ್ಕೆ ಊದಿನ ಕಡ್ಡಿ ಹಚ್ಚಿ ಅದ್ರಾಗ ಒಂದಿಟ್ಟು ಎಣ್ಣೆ ಹಾಕಿ ನಾವೆಲ್ಲ ಕೈ ಮುಗಿದಂದ ಬೇಡ್ಕೋತೀವಿ. ಏನಂತ ಬೇಡ್ಕೋತೀವಿ ಹೇಳ್ರಿ ನೋಡೋಣ. ಸುಮ್ಮನೆ ನಾನು ನಿಮಗೆ ಅಂದ ಕೇಳ್ತೀನಿ, ಏನಂತ ಬೇಡ್ಕೋತೀವಿ? ನಾವು ಬೇಡ್ಕೊಳ್ತಕ್ಕಂಥದ್ದು ಏನು ಹೊತ್ತುಕೊಂಡಂದ ಕೇಳಿದ್ರ, ನಾವು ಯಾರೂ ಜಗತ್ತಿನ ಜೀವಿಗಳ ಸುಖದಾಗಿರ್ಲಿ ಎತ್ತುಕೊಂಡಂದ ನಾವು ಯಾರೂ ಕೂಡ ಬೇಡಂಗಿಲ್ಲ. ಹಾಗಾದ್ರೆ ನಾವೆಲ್ಲ ಏನು ಬೇಡ್ಕೋತೀವಿ ಎತ್ತುಕೊಂಡು ಕೇಳಿದ್ರೆ, ನನ್ನ ಮನೆಗೆ ಒಳ್ಳೇದಾಗಲಿ, ನನ್ನ ಹೊಲನೇ ಚೆನ್ನಾಗಿ ಬೆಳೀಲಿ, ನನ್ನ ಗಂಡನೇ ಚೆನ್ನಾಗಿರಲಿ, ನನ್ನ ಹೆಂಡತಿನೇ ಚೆನ್ನಾಗಿರಲಿ, ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ ಎತ್ತುಕೊಂಡು ಬೇಡ್ಕೋತೀವಿ ಹೊರತಾಗಿ ನಾವೆಲ್ಲ ಎಲ್ಲ ಜೀವಿಗಳನ್ನು ಸುಖದಾಗಿರ್ಲಿ ಎತ್ತುಕೊಂಡು ನಾವು ಯಾರೂ ಕೂಡ ಬಯಸಂಗಿಲ್ಲ. ಯಾರೇ ಬಯಸ್ತೀವೇನ್ರಿ? ಅಪ್ಪಿ ತಪ್ಪಿ ಅಂದ ಮಗ್ಗಲು ಮನೆ ಅಂದ ಸ್ವಲ್ಪ ಅಂದ ನಾಲ್ಕು ದುಡ್ಡು ಅಂದ ಗಳಿಸಿ ಅಂದ ಶ್ರೀಮಂತ ಆದನು ಹೊತ್ತಿಕೊಂಡಂದ್ರ ಅದನ್ನ ನೋಡಿ ನಮಗೆ ಅಂದ ಸಹಿಸ್ಕೊಳಕ್ಕಾಗಂಗಿಲ್ಲ. ಮಗ್ಗಲು ಮನೆ ಹೆಣ್ಮಗಳನ್ನ ಒಂದು ಒಳ್ಳೆ ಸೀರೆ ಉಟ್ಕೊಂಡ್ಲ ತಿಳ್ಕೊಂಡಂದ್ರ ಈ ಮನೆ ಹೆಣ್ಮಗಳಿಗೆ ಅದನ್ನಿಂದ ಸೇರ್ಲಿಕ್ಕೆ ಅಂದ ಆಗಂಗಿಲ್ಲ. ಹಾಕದೇನ್ರಿ? ನೋಡಿರ್ಬೇಕಾದ್ರೆ ನೀವು ಪರೀಕ್ಷೆ ಮಾಡ್ರಿ. ಅಪ್ಪಿ ತಪ್ಪಿ ನಾಲ್ಕೈದು ಮಂದಿ ಹೆಣ್ಮಕ್ಳು ಕುಂತಿರ್ತೀರಿ ಕಟ್ಟಿ. ಈ ಕಟ್ಟಿ ಕಂಪನಿ ಎತ್ತಿಕೊಂಡಿರ್ತದೆ ಊರಿಗೆ. ಕಟ್ಟಿ ಕಂಪನಿ ಅಂದ್ರೆ ಮನಿ ಅನ್ನ ತಿಂದು ಬರೀ ಮಂದಿದೇ ಮಾತಾಡೋದು. ಏನ್ರಿ, ಆ ಮಗಂದೇನು ಈ ಮಗಂದೇನು, ಆಕಿಂದ ಹಂಗಾಯ್ತು ಈಕಿಂದ ಹಿಂಗಾಯ್ತು. ಏನ್ರಿ, ಕಟ್ಟಿ ಕೂತು ಮನ್ಯಾಗ ಮಕ್ಳು ಸೇರಂಗಿಲ್ಲ, ಹೆಂಡ್ರು ಸೇರಂಗಿಲ್ಲ. ಊರಾಗಂದ ಒಂದು ಕಟ್ಟಿತ್ತು ಅಂದ್ರೆ ಕಟ್ಟಿ ಕೂತು ಮಾತಾಡಕತ್ತಾರ ಬರೇ ಮಂದಿದೇ ಮಾತಾಡೋದು. ಏನ್ರಿ, ಗಂಡ್ಮಕ್ಳಾದ್ರೂ ಅಟ್ಟೆನೆ, ಹೆಣ್ಮಕ್ಳಾದ್ರೂ ಅಟ್ಟೆನೆ, ಒಂದು ಮಾಡ್ಕೊಂಡು ತಿನ್ನೋ ಮಾತಾಡಂಗಿಲ್ಲ. ಧರ್ಮದ ವಿಚಾರಗಳನ್ನು ಯಾರೂ ಮಾತಾಡಂಗಿಲ್ಲ. ಅಪ್ಪಿ ತಪ್ಪಿನ ಹೆಣ್ಮಕ್ಳದಾಗಿನ ಸಾಯಂಕಾಲ 5 ಗಂಟೆ ಸಮಯಕ್ಕೆ ಒಂದು 4 ಮಂದಿ ಹೆಣ್ಮಕ್ಳು ಕುಂತು ಏನ್ರಿ, ಸಾಯಂಕಾಲ 5 ಗಂಟೆಗೆ ಚಾಗಿ ಕುಡಿದು ಒಂದು ಈಡು ಮುಖಕ್ಕೆ ತಕೊಂಡು ಕುಂಕುಮ ಗಿಂಕುಮ ಹಚ್ಕೊಂಡು ಯಾರಾದ್ರೆ ಮನೆ ಮುಂದೆ ಕಟ್ಟಿ ಮೇಲೆ ಒಂದು 4 ಮಂದಿ ಹೆಣ್ಮಕ್ಳು ಕೂಡಿ ಕೂತಾರಂದ್ರೆ ಅವ್ರು ಏನು ಮಾಡ್ಕೊಂಡು ತಿನ್ನೋದು ಮಾತಾಡಂಗಿಲ್ಲ. ಯಾರ ಮನೆಗೆ ಬೆಂಕಿ ಹಚ್ತಾರ ತಿಳ್ಕೊಬೇಕು. ಏನ್ರಿ, ಯಾಕಂದ್ರೆ ಅವ್ರು ಒಂದು ತಮ್ಮದಾಗಿರ್ತಕ್ಕಂಥ ಯಾವುದನ್ನು ಕೂಡ ಮಾತಾಡಂಗಿಲ್ಲ. ಅಪ್ಪಿ ತಪ್ಪಿ ಅವ್ರು 4 ಮಂದಿ ಕೂಡಿ ಕುಂತಾಗ ಯಾರೇ ಒಬ್ರು ಹೆಣ್ಮಗಳಂದ ಒಂದು ಒಳ್ಳೆ ಸೀರೆ ಉಟ್ಕೊಂಡಂದ ಹೊಂಟಿದ್ಲ ತಿಳ್ಕೊಂಡಂದ್ರೆ ಇವ್ರು ಮಾತಾಡ್ತಿರ್ತಾರೆ, ಅಯ್ಯ ಆಕಿನ ಗಂಡ ಮನೆ ಸೀರೆ ತಂದು ಕೊಡೋದು ಇದಕ್ಕೆ ದಿಮಾಕೆ ಬಂದದ್ದು. ಯಾಕಂದ್ರೆ ಅಂತಾರೆ ಇಲ್ಲ, ಕರೆ ಹೇಳ್ರಿ, ನಿಮ್ಮ ಊರಾಗತ್ತಲ್ಲ ಆ ಕಡೆ ಅಂತಾರ. ಅಪ್ಪಿ ತಪ್ಪಿ ಪಾಪ ಗಂಡಗೆಂದ ಕಿರಿಕಿರಿ ಕೊಟ್ಟು ಒಂದು ನಕ್ಲಸ್ ಮಾಡಿಸ್ಕೊಂಡು ತಾನು ಹಾಕೋಬೇಕನ್ನೋ ಆಸೆ ಇರೋದಲ್ರಿ. ಒಂದು ನಕ್ಲಸ್ ಮಾಡ್ಕೊಂಡು ಹಾಕೊಂಡು ಅವ್ರ ಮುಂದೆ ಐದು ಹೊಂಟ್ಲಂದ್ರೆ ಅಯ್ಯ ಆಕಿನ ಗಂಡ ಮೊನ್ನೆ ನಕ್ಲಸ್ ಮಾಡಿ ಕೊಟ್ಟನ, ಅದಕ್ಕೆ ದಿಮಾಕೆ ಬಂದ ಹ್ಯಾಂಗೆ ಹೊಂಟಾಳ ನೋಡಿ ಸಾಟು ಮಾತಾಡ್ತೀವಿಲ್ಲ ಅಲ್ರಿ. ಆಕಿನ ಗಂಡ ಆಕಿಗೆ ನಕ್ಲಸ್ ಯಾಕೆ ಮಾಡಿಕೊಡಲಕ್ಕ, ಹೊಸ ಸೀರೆ ಯಾಕೆ ತರ್ಲಕ್ಕ, ಆಕಿ ಉಟ್ಕೊಂಡು ಯಾಕೆ ಹೋಗಲಕ್ಕ, ನಿನಗೆ ಯಾಕೆ ಸಂಕಟ?
ಇದು ಜಗತ್ತಿನ ರೂಢಿ ಇದು. ಇದು ನಂದು ನಿಂದ ತಗೊಂಡಲ್ಲ, ಬರೇ ಬೋರುಟಿ ಊರತ್ತಲ್ಲ, ಜಗತ್ತಿನ ಇತಿಹಾಸ ಹೇಳಕತ್ತೀನಿ ನಾನು ನಿಮ್ಗೆ. ಏನ್ರಿ, ಯಾರು ಮಗ್ಗಲು ಮನೆಯವರಿಂದ ಒಂದು ಈಟನ್ನ ಚೆನ್ನಾಗಿ ಆದ್ರೂ ನಾಲ್ಕು ದುಡ್ಡು ಗಳಿಸಿದ್ರಂತ ನಮಗೆ ಸೇರಿಕೆ ಬರಲ್ಲ. ಒಬ್ಬರು ಒಳ್ಳೆ ಬಟ್ಟೆ ಉಟ್ರಂದ್ರೆ ನಮಗೆ ಸೇರಿಕೆ ಬರಂಗಿಲ್ಲ. ಕೆಲವು ಜನರಂದ್ರೆ ಚಲೋದಿಂದ ಊಟ ಮಾಡಿದ್ರೆ ನಮಗೆ ಮಗ್ಗಲು ಮನೆಯವ್ರಿಗೆ ಸೇರಿಕೆ ಬರಲ್ಲ. ಇದು ಅಲ್ಲ. ಇದು ನಾನು ನಿನ್ನಿನ ವಿಷಯ ಅಂದ್ರೆ ನಿಮಗೆ ಎಷ್ಟು ಸುಮಾರು 3-4 ಉದಾಹರಣೆಗಳನ್ನು ಕೊಟ್ಟು ನಿಮಗೆಲ್ಲ ಹೇಳ್ತಾ ಹೇಳ್ತಾ ಬಂದೆ ನಾನು. ಮನುಷ್ಯನ ಜೀವನ ತಿಳ್ಕೊಂಡ್ರೆ ಇನ್ನೊಬ್ಬರು ನೋಡಿ ಅಂದ್ರೆ ಸಂಕಟ ಪಡುವುದಲ್ಲ, ಇನ್ನೊಬ್ಬರು ನೋಡಿ ಅಂದ್ರೆ ದುಃಖ ಪಡುವುದಲ್ಲ, ಇನ್ನೊಬ್ಬರು ನೋಡಿ ಅಂದ್ರೆ ಅಸಹ್ಯ ಪಡ್ತಕ್ಕಂಥದ್ದಲ್ಲ. ಅದಕ್ಕಾಗಿನೇ ಬಸವಣ್ಣವರಿಂದ ಬಹಳ ಕಿಮ್ಮತ್ತಿನ ಮಾತು ಹೇಳಿದ್ರು. ಯಾವುದನ್ನ ನಾವೆಲ್ಲ ಧರ್ಮ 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 ತಿಳ್ಕೊಂಡಂದ್ರೆ ಹೊಡೆದಾಡ್ತೀವಿ. ಯಾಕ್ರೆ ಇವತ್ತಿನ ದಿನ ಅಂದಾಗ ಧರ್ಮಕ್ಕಾಗಿ ಅಂದ್ರೆ ಹೊಡೆದಾಡೋದು ಬಹಳ. ಇದು ನನ್ನ ಧರ್ಮ ಶ್ರೇಷ್ಠ, ಇದು ನಿನ್ನ ಧರ್ಮ ಶ್ರೇಷ್ಠ. ನಾವೆಲ್ಲ ಧರ್ಮ ತಿಳ್ಕೊಂಡಂದ್ರೆ ಏನ್ ತಿಳ್ಕೊಂಡಿವಿ ತಿಳ್ಕೊಂಡಂದ್ರೆ ಕೇಳಿದ್ರ ಜಾತಿಗೆ ಹೋಲಿಸ್ಲಕತ್ತೀವಿ. ಧರ್ಮ ಜಾತಿ ಅಲ್ಲ, ಕಲ್ಪನಾ ಇರ್ಲಿ ನಿಮಗೆ, ಎಲ್ಲರೂ ತಲೆಗಿಟ್ಕೋರಿ. ಧರ್ಮ ಧರ್ಮ ತಿಳ್ಕೊಂಡಂದ್ರ ಜಾತಿ ಅಲ್ಲ, ಧರ್ಮ ತಿಳ್ಕೊಂಡಂದ್ರ ಕುಲ ಅಲ್ಲ, ಧರ್ಮ ಅಂದ್ರ ಶ್ರೀಮಂತಿಗೆ ಬಡತನ ಅಂತಕ್ಕಂಥದ್ದಲ್ಲ. ಧರ್ಮ ತಿಳ್ಕೊಂಡಂದ್ರೆ ಏನು ತಿಳ್ಕೊಂಡು ಅನ್ನೋದನ್ನ ನಿಮ್ಗೆ ಸ್ವಲ್ಪ ಅಂತ ಹೇಳ್ತೀನಿ ಕೇಳ್ರಿ. ಇದು ನಾ ಹೇಳ್ತಕ್ಕಂಥದ್ದಲ್ಲ, ಬಸವಣ್ಣವರಿಂದ ಹೇಳ್ತಾರೆ. ಅವರೊಂದು ಪ್ರಶ್ನೆ ಮಾಡ್ತಾರೆ, ದಯವಿಲ್ಲದ ಧರ್ಮ ಅದಾವುದಯ್ಯ. ಏನ್ರಿ, ನಾವೇನು ಧರ್ಮ ಧರ್ಮ ಅಂತೇಳಿ ಹೊಡೆದಾಡ್ತೀವಲ್ಲ, ನಾವು ಒಂದು ತಲೆಗಂದು ಇಟ್ಕೋಬೇಕು. ಬಸವಣ್ಣವರಿಂದ ಹೇಳ್ತಾರೆ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ನೋಡ್ರಿ, ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರೆ. ನಾವು ಧರ್ಮ ತಗೊಂಡ್ರೆ ರಬ್ಬಾಗಿ ವಿಭೂತಿ ತಗೊಂಡು ತಿರುಗಾಡದಂತ ಧರ್ಮ ಅಲ್ಲ. ಏನ್ರಿ, ಧರ್ಮ ತಿಳ್ಕೊಂಡ್ರೆ ನಾವು ಕೊಳ್ಳಾಗ ಹಿಂತಿಂತ ಲಿಂಗ ಕಟ್ಕೊಂಡಂತ ತಿರುಗಾಡ್ತಕ್ಕಂಥದ್ದಲ್ಲ. ಧರ್ಮ ತಿಳ್ಕೊಂಡಂದ್ರ ನಾವು ಕೊಳತುಂಬ ರುದ್ರಾಕ್ಷಿ ಹಾಕೊಂಡಂದ್ರ ತಿರುಗಾಡ್ತಕ್ಕಂಥದಕ್ಕೆ ಧರ್ಮ ತಿಳ್ಕೊಂಡಂಗೆಲ್ಲ. ಬಸವಣ್ಣನವರಿಂದ ಸ್ಪಷ್ಟವಾಗಿ ಅಂತ ಹೇಳ್ತಾರೆ, ಧರ್ಮ ತಿಳ್ಕೊಂಡಂದ್ರೆ ಏನು ತಿಳ್ಕೊಂಡಂದ್ರೆ ಕೇಳಿದ್ರ, ಧರ್ಮ ತಿಳ್ಕೊಂಡಂದ್ರೆ ಪ್ರೀತಿ. ಇಟೇ ತಿಳ್ಕೋರಿ, ಪ್ರೀತಿನೇ ಇರದೇ ಇರ್ತಕ್ಕಂಥ ಧರ್ಮ ಜಗತ್ತಿನೊಳಗೆ ಯಾವ್ದಾದ್ರಿ? ದಯ ಅಂದ್ರೇನು? ಪ್ರೀತಿ. ಬಸವಣ್ಣನವರನ್ನ ಹೇಳ್ತಾರೆ, ದಯ ಇರದೇ ಇರ್ತಕ್ಕಂಥ ಧರ್ಮ ಯಾವುದಿದೆ? ದಯ ಇರಬೇಕು ಸಕಲ ಜೀವಿಗಳಲ್ಲಿ. ಏನ್ರಿ, ಪ್ರೀತಿ ಮಾಡೋದನ್ನ ಕಲಿಬೇಕು. ಯಾವ ಪ್ರೀತಿ ಮಾಡೋದನ್ನ ಕಲಿತಾನಲ್ಲ ಅವ ನಿಜವಾಗಿರ್ತಕ್ಕಂಥ ಧರ್ಮವಂತ ಅನಿಸ್ಕೋತಾನೆ ಹೊರತಾಗಿ ಎಲ್ಲರೂ ಕೂಡ ಧರ್ಮವಂತರಂತ ಅನಿಸ್ಕೊಳ್ಳಿಕ್ಕೆ ಆಗಂಗಿಲ್ಲ. ಯಾರನ್ನ ಪ್ರೀತಿ ಮಾಡೋದು? ಅಲ್ಲಿ ಒಂದು ಪ್ರಶ್ನೆ ಬರ್ತದೆ, ಪ್ರೀತಿ ಮಾಡೋದ್ರಿಂದ ಕಲಿಬೇಕು. ಹಾಗಾದ್ರೆ ಯಾರನ್ನ ಪ್ರೀತಿ ಮಾಡಬೇಕು? ಸುಮ್ಮನೆ ನಾನು ನಿಮಗೆ ಒಂದು ಕಲ್ಪನೆ ಹೇಳ್ತೀನಿ, ನೀವು ಹೆಣ್ಮಕ್ಳು ಅಂತೀರಿ, ಏನ್ರಿ ಅಪ್ಪವ್ರ ನಾವು ಮನಾರ ಪ್ರೀತಿ ಮಾಡ್ತೀವಿ, ಯಾರನ್ನ? ಗಂಡನ ಮಕ್ಕಳನ್ನ. ಏನ್ರಿ, ನೀವು ಇವ್ರನ್ನೇ ಪ್ರೀತಿ ಮಾಡ್ತೀರಲ್ಲ, ಗಂಡನ ಪ್ರೀತಿ ಮಾಡ್ತೀರಿ, ಬಿಟ್ರೆ ಮಕ್ಕಳನ್ನ ಪ್ರೀತಿ ಮಾಡ್ತೀರಿ. ಬೇಡ ಗಂಡ ಮಕ್ಕಳಿಗೆ ಅಂತ ಕೇಳಿದಿವಿ ತಿಳ್ಕೊಂಡ್ರ, ಏನ್ರಿ ಅಪ್ಪ ನಾವು ಕೂಡ ಪ್ರೀತಿ ಮಾಡ್ತೀವಿ, ಯಾರನ್ನ? ನನ್ನ ಹೆಂಡತಿನ, ನನ್ನ ಮಕ್ಕಳನ್ನ, ನನ್ನ ಅಳಗ ಬಳಗದವ್ರನ್ನ ಪ್ರೀತಿ ಮಾಡ್ತೀವಿ ಅಂತ ತಿಳ್ಕೊಂಡಂತೀರಲ್ಲ, ಇದು ಅಲ್ಲ. ಇವರಿಗೆ ಅಂದ್ರೆ ಧರ್ಮವಂತರ ತಿಳ್ಕೊಂಡಂಗಿಲ್ಲ. ಹಾಗಾದ್ರೆ ಯಾರಿಗೆ ಧರ್ಮವಂತರ ಅಂತಾರ ತಗೊಂಡು ಕೇಳಿದ್ರೆ, ಎಲ್ಲ ಜೀವಿಗಳನ್ನ ಯಾವ ಪ್ರೀತಿಯಿಂದ ಕಾಣ್ತಾನ ಅವ ನಿಜವಾಗಿರ್ತಕ್ಕಂಥ ಧರ್ಮವಂತನೇ ಹೊರತಾಗಿ ಎಲ್ಲರೂ ಕೂಡ ಧರ್ಮವಂತರಾಗಕ್ಕಾಗಂಗಿಲ್ಲ.
ಜಗತ್ತನ್ನ ಪ್ರೀತಿ ಮಾಡಬೇಕು. ಆ ಜಗತ್ತಿನೊಳಗಿರ್ತಕ್ಕಂಥ ಸಕಲ ಜೀವಿಗಳನ್ನ ಪ್ರೀತಿ ಮಾಡಬೇಕು. ಪ್ರಾಣಿಗಳನ್ನ ಪರಮಾತ್ಮ ತಿಳ್ಕೋಬೇಕು, ಹಕ್ಕಿಗಳನ್ನ ಹರ ತಿಳ್ಕೋಬೇಕು, ಮಾನವನನ್ನ ಮಹಾದೇವ ತಿಳ್ಕೋಬೇಕು. ಅಂದಾಗ ಮಾತ್ರ ನಾವು ಧರ್ಮವಂತರ ಅನ್ಸ್ಕೋತೀವಿ ಹೊರತಾಗಿ ಇಲ್ಲ ಇದ್ರೆ ಧರ್ಮವಂತರ ಗುಣ ಅನ್ಸ್ಕೊಳಿಕ್ ಆಗಂಗಿಲ್ಲ. ನಾವು ಎಲ್ಲರನ್ನು ಕೂಡ ಪ್ರೀತಿ ಮಾಡಬೇಕು. ಅದಕ್ಕಾಗಿನೇ ಬಸವಣ್ಣವರಂದ ಹೇಳಿದ್ರು, ಇವನಾರವ ಇವನಾರವ ಇವನಾರವನೆಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಅವ ಬೇರೆ ಇವ ಬೇರೆ ತನ್ನುವುದಲ್ಲ, ಇವ್ರು ಎಲ್ಲರೂ ಕೂಡ ನಾವು ಏನು ಇವತ್ತು ಇಟ್ಟು ಚಂದ ಬಂದು ಕುಂತೀರಿ ಏನ್ರಿ? ಬೋರುಟಿ ಊರಾಗ ನೀವು ಯಾರು ಗೌಡ್ರು ಇದ್ದೀರಿ, ಸಾವ್ಕಾರ ಇದ್ದೀರಿ, ಕುಲ್ಕರ್ಣರ್ ಇದ್ದೀರಿ, ಜಂಗಮ್ರು ಇದ್ದೀರಿ, ಯಾರು ದೊಡ್ಡ ದೊಡ್ಡ ಶ್ರೀಮಂತರು ಇದ್ದೀರಿ, ನೀವು ಅಪ್ಪಿ ತಪ್ಪಿ ಅಂದ ಯಾರ್ದಾರ ಮನೆಗೆ ಅಂದ ನೆಂಟ್ರ ಮನೆಗೆ ಅಂದ ಹೋದ್ರೆ ಹಿಂಗೆ ಕುಂದಿರ್ತೀರೇನ್ರಿ ನೀವು? ಯಾರೇ ನೆಂಟ್ರ ಮನೆಗೆ ಹೋದ್ರೆ ಹಿಂಗೆ ಕುಂದಿರ್ತೀರೇನು? ಕುಂದ್ರಂಗಿಲ್ಲ. ಕುರ್ಚಿ ಹುಡುಕ್ತೀವಿ, ಕುರ್ಚಿ ಹಾಕೋತನ ಕುಂದ್ರಲ್ಲ. ಇಲ್ಲಾಂದ್ರೆ ಅಂದ ಅವ್ರ ಮುಂದೆ ಬೈತ, ಐ ಇದೇನು ನೆಂಟ್ರೆ ಆದ್ರೆ ಒಂದು ಕುರ್ಚಿ ಕೊಟ್ಟಿಲ್ಲ ಬಾಗ ಬಾಯ ಮಣ್ಣು ಅಂತೀವಿಲ್ಲ ನಾವು. ಯಾರ್ದಾರ ನೆಂಟ್ರ ಮನೆಗೆ ಹೋದ್ರ ಅಪ್ಪಿ ತಪ್ಪಿ ಅಂದ ಕುರ್ಚಿ ಕೊಡ್ಲಿಲ್ಲ ತಿಳ್ಕೊಂಡ್ರ ಅವ್ರನ್ನ ನಾವು ಬೈತೀವಿ. ಏನ್ರಿ ಸೋಫಾ ಸೆಟ್ ಇದ್ರಿ ಅಂದ ಕುಂದಿರ್ತೀವಿ, ಏನ್ರಿ ಚಲೋದಂದ ಗಾದಿ ಗೀದಿ ಇದ್ರಿ ಅಂದ ಕುಂದಿರ್ತೀವಿ. ಆದ್ರೆ ಇವತ್ತು ಇಲ್ಲಿ ಇಲ್ಲಿ ಯಾವುದು ಕೂಡ ಇಲ್ಲಲ್ಲ. ಇಲ್ಲಿ ಇಲ್ಲಿ ಯಾಕಂದ ಈ ರೀತಿಯಾಗಿ ಅಂದ ಕುಂತೀರಿ? ಇಲ್ಲಿ ಯಾರು ಶ್ರೀಮಂತರದಿರಿ, ಬಡವರು ಅದೇರಿ, ಏನ್ರಿ ಆ ಜಾತಿ ಈ ಜಾತಿ ಆ ಕುಲ ಈ ಕುಲ ಯಾವುದು ಕೂಡ ಸಂಬಂಧ ಇಲ್ಲ. ಯಾಕೆ ಇಲ್ಲಿ ಎಲ್ಲರೂ ಕೂಡ ಇಟ್ಟು ಸಮನಾಗಿ ಅಂದ ಕುಂತೀವಿ ಹತ್ತಿಕೊಂಡ್ರೆ ಇಲ್ಲಿ ಯಾರು ನಾವು ಗೌಡ್ರಲ್ಲ, ಯಾರು ನಾವು ಸಾವ್ಕಾರಲ್ಲ, ಯಾರು ನಾವು ಜಂಗಮರಲ್ಲ, ಯಾರು ಅಂದ ನಾವು ಯಾರು ಕೂಡ ನಾವು ದೊಡ್ಡವರಲ್ಲ. ಇಲ್ಲೆಲ್ಲ ನಾವು ಕುತ್ಕೊಂಡಿರ್ತಕ್ಕಂಥವ್ರು ಯಾರು ಹೊತ್ತುಕೊಂಡ ಕೇಳಿದ್ರ ಯಾವ ಪರಮೇಶ್ವರನ ಮಕ್ಕಳಾಗಿನೇ ಎಲ್ಲರೂ ಕೂಡ ಒಂದು ಕಡೆಗೆ ಆನಂದದೊಳಗೆ ಅಂದ ಕುಂತೀರಿ, ಮಲ್ಲಯ್ಯನ ಮಕ್ಕಳಾಗಿ ಅಂದ ಕುಂತೀರಿ. ಮಲ್ಲಯ್ಯನ ಎದ್ರಿ ಯಾರು ಶ್ರೀಮಂತರದಾರ ಹೇಳ್ರಿ ನೋಡೋಣ. ಧರ್ಮ ಯಾವುದನ್ನ ಕಲಿಸ್ತದ ತಗೊಂಡ್ರೆ ಇನ್ನೊಬ್ಬರನ್ನ ಪ್ರೀತಿ ಮಾಡೋದನ್ನ ಕಲಿಸ್ತದ. ಇವತ್ತು ಯಾರು ಈಗಿಂದ ಮೈಸೂರಿಗರು ಬಂದರು, ಬಂದು ಕೂಡ ಅವರಿಗೆ ಜಾಗ ಕೊಟ್ಟು ಬರ್ರಿ ಬರ್ರಿ ಕುಂದ್ರ ಬರ್ರಿ ಕುಂದ್ರ ಬರ್ರಿ ಎತ್ತಿಕೊಂಡು ಧರ್ಮ ಏನನ್ನು ಕಲಿಸ್ತದ ತಗೊಂಡು ಕೇಳಿದ್ರ ಪ್ರೀತಿ ಮಾಡೋದನ್ನು ಕಲಿಸ್ತದ. ಧರ್ಮ ಇನ್ನೊಬ್ಬರಿಗೆ ಸಹಾಯ ಮಾಡೋದನ್ನು ಕಲಿಸ್ತದೆ. ಧರ್ಮ ಏನ್ರಿ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಬಯಸ್ತಾರೆ. ಇವತ್ತು ಕ್ಯಾಡಿಗೆ ಅಪ್ಪಗಳದರ ತ್ರಿಕಾಲ ಲಿಂಗ ಪೂಜೆ ಮಾಡ್ಕೋತಾರೆ. ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥ ಪ್ರಸಂಗದೊಳಗೆ ಅಂಗೈ ಒಳಗಂದ ಲಿಂಗ ಅಂತಂಗ ಹಿಡ್ಕೊಂಡು ಲಿಂಗವನ್ನು ನೋಡ್ತಿರ್ತಾರ. ಒಂದು ಕಡೆಗೆ ಭಗವಂತನ ಧ್ಯಾನ ಮಾಡ್ತಿರ್ತಾರ, ಇನ್ನೊಂದು ಕಡೆಗೆ ಅಂದ ಲಿಂಗಕ್ಕೆ ಅವ್ರು ಕೇಳ್ತಿರ್ತಾರೆ. ಯಪ್ಪ ತನಗಾಗಿ ಯಾವುದನ್ನು ಕೂಡ ಕೇಳಂಗಿಲ್ಲ. ಏನ್ರಿ ಕ್ಯಾಡಿಗೆ ಅಪ್ಪಗಳು ಮೂರು ಹೊತ್ತಂದ ಲಿಂಗ ಪೂಜೆ ಮಾಡ್ಕೋಬೇಕಾದ್ರ ನನಗೆ ಸಂಪತ್ತು ಕೊಡು, ನನಗೆ ಐಶ್ವರ್ಯ ಕೊಡು, ನನ್ನ ಮಟ್ಟಕ್ಕೆ ನನ್ನ ಮಟ್ಟನೇ ಬೆಳೀಲಿ, ನಂದೇ ದೊಡ್ಡದಾಗಲಿ ಎತ್ತುಕೊಂಡು ಏಸ್ ಕಾಲಕ್ಕೂ ಕೂಡ ಅವ್ರು ಲಿಂಗದೊಳಗೆ ಕೇಳಂಗಿಲ್ಲ. ಏನ್ ಕೇಳ್ತಾರ ಅವರು? ಏನ್ರಿ ಜಗವೆಲ್ಲ ನಗುತ್ತಿರಲಿ, ಜಗದಳವು ಏನಾಗಿರಲಿ, ಅಂಗೈ ಒಳಗಂದ ಲಿಂಗ ಅಂತ ಇಟ್ಕೊಂಡು ಅವ್ರು ಏನನ್ನ ಬೇಡ್ತಾರೆ ತಗೊಂಡು ಕೇಳಿದ್ರೆ ಎಲ್ಲ ಜೀವಿಗಳೆಲ್ಲ ಸುಖದೊಳಗನೆ ಇರಬೇಕು, ಎಲ್ಲ ಜೀವಿಗಳಿಗೆ ಸುಖದಾಗಿರ್ಬೇಕು. ಆ ಜೀವಿಗಳಿಗೆ ಏನಾದ್ರೂ ಕೂಡ ಕಷ್ಟಗಳು ಬಂದ್ರೆ, ಏನಾದ್ರೂ ಕೂಡ ದುಃಖಗಳು ಬಂದ್ರೆ ಅದು ಎಲ್ಲ ನನಗೆ ಬರಲಿ ಎತ್ತಿಕೊಂಡು ಅವ್ರು ಲಿಂಗೈನ ಹತ್ರ ಬೇಡ್ಕೋತಾರ ಅವ್ರು. ಏನ್ರಿ ಎಲ್ಲರಿಗೂ ಕೂಡ ಸುಖದಾಗಿರ್ಬೇಕು, ನೀವು ಸುಖದಾಗಿದ್ದರೆ ನಾವು ಸುಖದಾಗಿರ್ಬೇಕು.
ಜಗತ್ತ ಪ್ರೀತಿ ಮಾಡೋದನ್ನ ಇದನ್ನೇ ನಾವು ಮಾತು ಕೊಟ್ಟು ಬಂದೀವಿ. ಈ ಭೂಮಿಗೆ ನಾವು ಹೆಂಗೆ ಬಂದೀವಿ ಅಂತ ಅನ್ನೋದು ನಿಮ್ಗೆ ಯಾರಿಗೂ ಕೂಡ ಅರ್ಥ ಇಲ್ಲ. ನಾವು ತಾಯಿ ಗರ್ಭದೊಳಗೆ ಇರ್ತಕ್ಕಂಥ ಪ್ರಸಂಗದ ಒಳಗ 8 ತಿಂಗಳ ಗರ್ಭಿಣಿ ಇರ್ತಾಳೆ. ಕಲ್ಪನೆ ಇರಲಿ ಮಗ, 8 ತಿಂಗಳ ಗರ್ಭಿಣಿ ಇರ್ತಾಳೆ. 8 ತಿಂಗಳ ಗರ್ಭಿಣಿ ಇರ್ತಕ್ಕಂಥ ಪ್ರಸಂಗದ ಒಳಗ ನಾವೆಲ್ಲ 8ನೇ ತಿಂಗಳಿಗೆ ಭಗವಂತ ಬಂದು ಆ ಗರ್ಭದೊಳಗಿರ್ತಕ್ಕಂಥ ಮಗುವಿಗೆ ದರ್ಶನವನ್ನು ಕೊಡ್ತಾನೆ ಪರಮಾತ್ಮ. ಅದಕ್ಕಾಗಿಯೇ ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗ 8 ತಿಂಗಳ ಗರ್ಭಿಣಿಯಾದ ಬಳಿಕ ಆ ಗರ್ಭಕ್ಕೆಂದ ಗುರುವಿನಿಂದ ಲಿಂಗಧಾರಣೆ ಮಾಡಿಸ್ತಾರೆ. 8ನೇ ತಿಂಗಳಿಗೆ ಮಾಡಿಸ್ತಾರೆ, 9 ತಿಂಗಳಿಗೆ ಮಾಡಿಸಂಗಿಲ್ಲ, 7 ತಿಂಗಳಿಗೆ ಮಾಡಿಸಂಗಿಲ್ಲ, 6 ತಿಂಗಳಿಗೆ ಮಾಡಿಸಂಗಿಲ್ಲ, 8ನೇ ತಿಂಗಳಿಗೆ ಮಾಡಿಸ್ತಾರೆ. ಯಾಕೆ 8ನೇ ತಿಂಗಳಿಗೆ ಮಾಡಿಸ್ತಾರ ತಗೊಂಡ ಕೇಳಿದ್ರೆ, ಗರ್ಭದೊಳಗಿರ್ತಕ್ಕಂಥ ಮಗುವಿಗೆ ಏನ್ರಿ ಭಗವಂತ ಪ್ರತ್ಯಕ್ಷನಾಗಿರ್ತಾನೆ. ಆ ಗರ್ಭದೊಳಗಿರ್ತಕ್ಕಂಥ ಮಗ ಹೆಂಗ್ ಕುಂತಿರ್ತದ ತಗೊಂಡು ಕೇಳಿದ್ರ, ಬಹುಶಃ ನೀವು ಸ್ಕ್ಯಾನ್ ಗೀನ್ ಮಾಡಿದಾಗ ನೋಡಿರ್ಬೇಕು, ಆ ಭಗವಂತನಿಗೆ ಅಂದ ಕೈ ಮುಕ್ಕೊಂಡೇ ಕುಂತಿರ್ತದ ತಾಯಿ ಗರ್ಭದಾಗ. ಪರಮಾತ್ಮನಿಗೆ ಅಂದ ಕೈ ಮುಗಿದ ಕುತ್ಕೊಂಡಿರ್ತದೆ. ಯಾವಾಗಂದ ಭಗವಂತ ದರ್ಶನ ಕೊಟ್ಟಾಗ ಆ ಮಗುವನ್ನ ಗರ್ಭದೊಳಗಿನ ತಾಯಿ ಗರ್ಭದೊಳಗಿದ್ದಾಗನೇ ಕೈ ಮುಗಿದು ಪರಮಾತ್ಮನ ಪಾದ ಮುಟ್ಟನ್ನ ಆಣಿ ಮಾಡಿ ಬಂದೀವಿ. ಇದು ಎಲ್ಲರ ನಾವು ಒಬ್ಬನೇ ಅಲ್ಲ, ನೀವು ಅಟ್ಟೆ ಎತ್ತುಕೊಂಡಲ್ಲ, ಜಗತ್ತಿನೊಳಗ ಮನುಷ್ಯ ಜೀವಿಗಳನ್ನುವಂಥವು ಏನು ಹುಟ್ಟ್ಯಾವಲ್ಲ, ಆ ಪ್ರತಿಯೊಬ್ಬ ಮನುಷ್ಯ ಜೀವಿನೂ ತಾಯಿ ಗರ್ಭದೊಳಗಿದ್ದಾಗ ಪರಮಾತ್ಮನ ಪಾದ ಮುಟ್ಟೆಂದ ಆಣಿ ಮಾಡಿ ಬಂದೀವಿ. ನಾವೆಲ್ಲ ಆಣಿ ಮಾಡಿ ಬಂದೀವಿ. ನಾವು ಏನಂತ ಆಣಿ ಮಾಡಿ ಬಂದೀವಿ ಅಂತ ನಮ್ಗೆ ಯಾರಿಗೂ ಕೂಡ ನೆನಪಿಲ್ಲ. ಅದನ್ನ ನೆನಪು ಮಾಡಿ ಕೊಡೋದಕ್ಕಾಗಿನ 5 ದಿವಸದ ಪ್ರವಚನ ಇದು. ಏನ್ರಿ ಪ್ರವಚನ ಯಾಕೆ ಹಚ್ಚಾರ ತಗೊಂಡ ಕೇಳಿದ್ರ, ನಾವು ಪರಮಾತ್ಮನಿಗೆ ಅಂದ್ರೆ ಏನು ಮಾತು ಕೊಟ್ಟು ಬಂದೀವಿ, ನಾವು ನಡಿಲಿಕ್ಕತ್ತೀವೇನೋ, ನಾವು ನುಡಿಲಿಕ್ಕತ್ತೀವೇನೋ ಅನ್ನೋದನ್ನ ನಿಮಗೆ ಅರ್ಥ ಮಾಡಿಸೋ ಸಲುವಾಗಿನೇ 5 ದಿನಗಳ ಕಾಲ ಪ್ರವಚನ ಇದು. ಏನು ಮಾತು ಕೊಟ್ಟು ಬಂದೀವಿ? ಎಲ್ಲರೇ ಇಲ್ಲಿ ಹೆಣ್ಣ ಗಂಡ ಅನ್ನುವಂಥ ಭೇದ ಏನಿಲ್ಲ. ಹೆಣ್ಣರು ಇರಲಿ ಗಂಡರಿರಲಿ, ತಾಯಿ ಗರ್ಭದೊಳಗಿದ್ದಾಗ ಆ ಭಗವಂತನ ಪಾದಕನ್ನು ಮುಟ್ಟಿ ಪರಮಾತ್ಮನಿಗೆ ಆಣಿ ಮಾಡಿ ನಾವೊಂದು ಮಾತು ಕೊಟ್ಟು ಬಂದೀವಿ. ಏನತ್ತ? ಹೇ ಪರಮಾತ್ಮ, ನೋಡು ನಾವು ಎಷ್ಟು ಚಂದ ಮಾತು ಕೊಟ್ಟಿವಿ. ಹೇ ಪರಮಾತ್ಮ, ಒಂದಲ್ಲ ಎರಡಲ್ಲ 84 ಲಕ್ಷ ಜೀವರಾಶಿಗಳೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕ್ಕಂಥ ಕೊಟ್ಟು ನನ್ನನ್ನು ಈ ಭೂಮಿಗೆ ಕಳಿಸ್ಲಕತ್ತೀಯ. ಎಷ್ಟು ಜನ್ಮ? ನಾವು ನೇರವಾಗಿ ಮನುಷ್ಯರಾಗಿ ಹುಟ್ಟಿ ಬಂದಿರತಕ್ಕಂಥವರಲ್ಲ. ಕಲ್ಪನೆ ಇರಲ್ಲ ನಮಗ, ನೇರವಾಗಿ ನಾವು ಮನುಷ್ಯರಾಗಿ ಭೂಮಿಗೆ ಬಂದಿರತಕ್ಕಂಥವ್ರಲ್ಲ. ನಾವು ಏನಾಗಿ ಹುಟ್ಟಿವಿ? ಕ್ರಿಮಿಯಾಗಿ ಹುಟ್ಟಿವಿ, ಕೀಟಾಗಿ ಹುಟ್ಟಿವಿ, ಎಮ್ಮೆಯಾಗಿ ಹುಟ್ಟಿವಿ, ನಾಯಿಯಾಗಿ ಹುಟ್ಟಿವಿ, ಕತ್ತೆಯಾಗಿ ಹುಟ್ಟಿವಿ. 84 ಲಕ್ಷ ಜೀವರಾಶಿಗಳ ಗರ್ಭದೊಳಗಿಂದ ತಿರುಗಿ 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 ಇದು ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕ್ಕಂಥ ಕೊಟ್ಟು ಪರಮಾತ್ಮ ನನಗೆ ಈ ಭೂಮಿ ಕಳಿಸಲಕತ್ತಿಯಲ್ಲ, ಹಾಗಾದ್ರೆ ಈ ಭೂಮಿಗೆಂದ ಹೋದ ಬಳಿಕ ನಾನು ಹೆಂಗಿರ್ತೀನಿ ಎತ್ತಿಕೊಂಡು ಕೇಳಿದ್ರ, ಇನ್ನಿತರ ಜೀವಿಗಳು ಜೀವನ ಕಳೆದಂಗೆ ನಾನು ಕಳೆಯಂಗಿಲ್ಲ. ಏನು ಮಾತು ಕೊಟ್ಟಿವ್ರಿ? ಇನ್ನಿತರ ಜೀವಿಗಳು ಜೀವನ ಕಳೆದಂಗೆ ನಾನು ಕಳೆಯಂಗಿಲ್ಲ. ಹಾಗಾದ್ರೆ ನಾನು ಹೆಂಗೆ ಜೀವನ ಕಳಿತೀನಿ? ಸದಾಕಾಲ ನಿನ್ನ ಧ್ಯಾನದೊಳಗನೆ ಇರ್ತೀನಿ, ನಿನ್ನ ಆರಾಧನೆ ಒಳಗನೆ ಇರ್ತೀನಿ, ನಿನ್ನ ಪೂಜೆ ಪುನಸ್ಕಾರದೊಳಗನೆ ಇರ್ತೀನಿ, ದಾನ ಧರ್ಮಾದಿಗಳನ್ನು ಮಾಡ್ತೀನಿ. ದಾನ ಧರ್ಮಾದಿಗಳನ್ನು ಮಾಡಿ ಯಾವ ಪುಣ್ಯದ ಗಂಟೆ ಕಟ್ಟಿಕೊಂಡು ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ ತಂದು ನಾವೆಲ್ಲ ಆಣಿ ಮಾಡಿ ಬಂದ್ವಿ.
ಏನಂತ ಆಣಿ ಮಾಡೀವ್ರಿ? ನಿನ್ನ ಧ್ಯಾನನೇ ಮಾಡ್ತೀನಿ, ನಿನ್ನ ಆರಾಧನೆ ಮಾಡ್ತೀನಿ, ನಿನ್ನ ಪೂಜೆಯನ್ನು ತೆಗೆದು ಮಾಡ್ತೀನಿ, ಅಷ್ಟೇ ಅಲ್ಲ ದಾನ ಧರ್ಮಾದಿಗಳನ್ನು ಮಾಡಿ ಪುಣ್ಯದ ಗಂಟು ಕಟ್ಟಿಕೊಂಡು ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ ಅಂತಂದು ನಾವೆಲ್ಲ ಪರಮಾತ್ಮನ ಪಾದ ಮುಟ್ಟಿ ಆಣಿ ಮಾಡಿ ಬಂದ್ವಿ. ನಮ್ಗೆ ಯಾರಿಗೇನು ನೆನಪದೇನ್ರಿ? ಯಾರಿಗೇನು ಕೂಡ ನೆನಪಿಲ್ಲ. ಯಾಕೆ ನೆನಪಿಲ್ಲ ಅಂತ ಕೂಡ ಕೇಳಿದ್ರ ನಿಮ್ಮ ಮರುವು ಬಂದದ ಆಟೆ. ಎದುರು ಮರುವು ಬಂದದ. ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದು ಕೂಡ ನಮ್ಮ ಪರಮಾತ್ಮನಿಗೆ ಆಣಿ ಮಾಡಿರಿ. ತಾಯಿ ಗರ್ಭದಿಂದ ಭೂಮಿಗೆ ಬರುವವರೆಗೂ ಕೂಡ ಶಿವ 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 ಅನ್ಕೋತಂದ ಭೂಮಿಗೆ ಬಂದಿರಿ. ಯಾವಾಗಿಂದ ತಾಯಿ ಗರ್ಭದೊಳಗಿಂದ ಭೂಮಿಗೆ ಬಿದ್ದೀವಿ, ಶಿವ ಮರ್ತೀವಿ, ಹರ ಮರ್ತೀವಿ. ಯಾಕೆ ಮರ್ತೀವಿ ಅಂತಂದ್ರೆ ಈ ಬಾಹ್ಯ ಪ್ರಪಂಚದ ವಿಷಯಾದಿಗಳ ವಾಸನೆ ಆ ಹುಟ್ಟಿರುವಂಥ ಮಗುವಿನ ಮೂಗಿಗೆ ಬಡಿದು ಅದು ಶಿವನು ಮರ್ತದ, ಹರನು ಮರ್ತದ, ಎಲ್ಲವನ್ನು ಕೂಡ ಮರ್ತು ಬಿಟ್ಟದ. ನೀವು ಮರ್ತಿರ್ತಕ್ಕಂಥದ್ದನ್ನು ಎತ್ತರ ಮಾಡೋದಕ್ಕಾಗಿನೇ ಈ ಪ್ರವಚನ, ನೀವು ಮರ್ತಿದ್ದನ್ನು ನೆನಪು ಮಾಡಿ ಕೊಡೋದಕ್ಕಾಗಿನೇ ಈ ಪುರಾಣ, ಪ್ರವಚನ, ಶಾಸ್ತ್ರ, ಕೀರ್ತನೆಗಳಿವೆಲ್ಲ. ಏನನ್ನ ಮಾಡ್ತೀವಿ? ಪರಮಾತ್ಮ ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನ ಆರಾಧನೆ ಮಾಡ್ತೀನಿ, ಏನ್ರಿ ದಾನ ಧರ್ಮಾದಿಗಳನ್ನು ಮಾಡ್ತೀನಿ, ಜಗತ್ತನ್ನು ಪ್ರೀತಿ ಮಾಡ್ತೀನಿ, ಜಗತ್ತಿನ ಎಲ್ಲ ಜೀವಿಗಳನ್ನು ಪ್ರೀತಿ ಮಾಡಿ ಅದರ ಪುಣ್ಯ ಅಂತಗನ್ನ ಕಟ್ಟಿಕೊಂಡು ಆ ಪುಣ್ಯದ ಗಂಟು ಕಟ್ಟಿಕೊಂಡು ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ. ಇದು ಸತ್ಯ, ಇದು ಸತ್ಯ, ಸತ್ಯ ಅಂತಂದು ಆಣಿ ಮಾಡೋದು. ಯಾರಿಗೂ ಕೂಡ ನೆನಪಿಲ್ಲ. ನಮ್ಮ ಪರಿಸ್ಥಿತಿ ಹೆಂಗಾಗ್ಯದ ತಿಳ್ಕೊಂಡ ಕೇಳಿದ್ರೆ ಒಂದು ಹಾಸ್ಯಕ್ಕೆ ಒಂದು ಕತೆ ಹೇಳ್ತಿದ್ದೆ ನಾ. ಯಾವುದನ್ನ? ಯಾವನ ಒಬ್ಬವ ಎಂದೂ ಹೋಲಾರ್ದವ ಅತ್ತಿ ಮನೆಗೆ ಹೋದ, ತಯಾರಾದ ಅತ್ತಿ ಮನೆಗೆ ಒಟ್ಟ ಹೋಗಿದ್ರ ಲಗ್ನ ಆದ ಬಗ್ಗೆ. ಹೆಂಡತಿಗೆ ಅಂದ, ಏನ ಅಂದ, ಏನ್ರಿ ಅಂದ್ಲು. ಯಾಕೋ ನಿಮ್ಮ ಅವನ ಜೀವನ ನೆನಸ್ಲಕತ್ತದ, ಅದಕ್ಕೆ ನಿನ್ನ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂದ. ನಿನ್ನ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂದ ಕೂಡ ಹೆಣ್ಮಗ್ಳಿಗೆ ಭಾಳ ಖುಷಿ ಆಯ್ತು. ಏನ್ರಿ ಭಾಳ ಖುಷಿ ಆಕದಲ್ಲ ತವ್ರ ಮನೆ ಅಂತಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಖುಷಿ ಇಲ್ರಿ. ತವ್ರ ಮನ್ಯಾಗ ಏನು ಹಾಕಿರ್ಲಕ್ಕ, ಖಾರ ರೊಟ್ಟಿ ಹಾಕಿರ್ಲಕ್ಕ, ಬಡತನ ಹಾಕಿರ್ಲಕ್ಕ, ತವ್ರ ಮನೆ ಹತ್ತಿಕೊಂಡ್ರೆ ಎಲ್ಲ ಹೆಣ್ಮಕ್ಳಿಗೆ ಅಟ್ಟ ಪ್ರೀತಿ, ಅಟ್ಟ ಕಾಜಿ. ಕಾಜಿ ಇರ್ತದಿಲ್ಲ, ಕಾಜಿ ಇರ್ತದ. ಯಾಕಂದ್ರೆ ಗಂಡನೇ ತವ್ರ ಮನೆಗೆ ಹೊಂಟಾನ ಅಂತಂದಾಗ ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ. ಸುಮ್ ಬರೇ ತವ್ರ ಮನೆ ಕಡೆದು ಯಾವಾದ್ರೂ ಒಂದು ನಾಯಿ ಬಂದರೆ ಅಟ್ಟ ಕಾಜಿ ಮಾಡ್ತೀವಿ ನಾವು. ಯಾಕ್ರಿ ತವ್ರ ಮನೆ ಕಡೆ ಊರವ ಯಾವಾರ ಬಂದಿನ ತಿಳ್ಕೊರಿ, ಹೆಣ್ಮಕ್ಳಿಗೆ ಗೊತ್ತಾಯ್ತು. ಅವನಿಗೆ ಮುಂಜಾನೆ ನಾಷ್ಟ ಕರ್ಸೋದು, ನಾಷ್ಟ ಕರೆಸಿ ಬೊಗಣೆಗಟ್ಟಲೆ ಉಪ್ಪಿಟ್ಟು ಮಾಡಿ ಅವನಿಗೆ ಗಂಗಳದಾಗ ನೀಡಿ ಎದುರು ಕೂತು ಎಣ್ಣ ನಮ್ಮವ್ವ ಹೆಂಗಳ ಅಣ್ಣ ಅವ ಇದ್ರ ಉಪ್ಪಿಟ್ಟು ತಿನ್ನತ್ತಾನ, ನಿಮ್ಮವ್ವ ಏನವ ನಿಂದೆ ಚಿಂತೆ ಮಾಡಿ ಸ್ವರ್ಗ ಹೇಳತ್ ಹೇಳ್ತಾನ. ಅದೇ ಗಂಗಳದನ ಉಪ್ಪಿಟ್ಟು ಮುಗಿಯತ್ತಾನೆ ಹೇಳ್ತಾನ. ಏನ್ರಿ ಇವ್ರವು ಅವನಿಗೆ ಯಾಕೆ ಭೇಟಿ ಆಗಿರ್ತಾಳೆ? ಹೌದಾ ಇಲ್ಲ? ಸುಮ್ಮ ತವ್ರ ಮನೆ ಎತ್ತಿಕೊಂಡ್ರೆ ಅಷ್ಟಿಷ್ಟ. ಅದಕ್ಕಾಗಿ ನಾವು ಒಬ್ಬ ಜಾನಪದ ಭಾಳ ಚಂದ ಹಾಡ್ತಾನೆ. ಏನು ಹೇಳ್ತಾನಂತಂದ್ರೆ, ನಿನ್ನ ತವರೂರು ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರುತಿಲ್ಲ ಎಲೆ ಬಾಲೆ, ತೋರಿಸು ಬಾ ನಿನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಹೆಣ್ಣು ತೋರು ಬಾರೆ ತವರೂರ. ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೆ ಹೊರಟೋಗೋ ಬಳೆಗಾರ, ನಟ್ಟ ನಡುವೆ ಹೊರಟೋಗೋ ಬಳೆಗಾರ, ಅದೇ ಕಣೋ ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ. ಆನೆಯಾಡುತ್ತವೆ ಗಾಣ ತಿರುಗುತ್ತವೆ, ಆನೆಯಾಡುತ್ತವೆ ಗಾಣ ತಿರುಗುತ್ತವೆ, ನವಿಲು ಸಾರಂಗ ಕುಣಿತಾವೆ ಬಳೆಗಾರ, ನವಿಲು ಸಾರಂಗ ಕುಣಿತಾವೆ ಬಳೆಗಾರ, ಅದೇ ಕಣೋ ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ. ನಮ್ಮೂರ ಹಾದಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ನಮ್ಮೂರ ಹಾದಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರುಳಿಲ್ಲ ಬಳೆಗಾರ, ಸಾಸಿವೆಯಷ್ಟು ಮರುಳಿಲ್ಲ ಬಳೆಗಾರ, ಅದೇ ಕಣ್ಣು ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ. ಹಂಚಿನ ಮನೆ ಕಾಣೋ, ಕಂಚಿನ ಕದ ಕಾಣೋ, ಹಂಚಿನ ಮನೆ ಕಾಣೋ, ಕಂಚಿನ ಕದ ಕಾಣೋ, ಮಿಂಚಾಡು ಎರಡು ಗಿಳಿ ಕಾಣೋ ಬಳೆಗಾರ, ಮಿಂಚಾಡು ಎರಡು ಗಿಳಿ ಕಾಣೋ ಬಳೆಗಾರ, ಅದೇ ಕಣೋ ನನ್ನ ತವರು ಮನೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ. ಮುತ್ತೈದೆಯ ಅಟ್ಟಿಯಲ್ಲಿ ಮುತ್ತಿನ ಚಪ್ಪರ ಹಾಕಿ, ಮುತ್ತೈದೆಯ ಅಟ್ಟಿಯಲ್ಲಿ ಮುತ್ತಿನ ಚಪ್ಪರ ಹಾಕಿ, ನಟ್ಟ ನಡುವೆ ಪಗಡೆಯ ನಾಡುತ್ತಾಳೆ, ನಟ್ಟ ನಡುವೆ ಪಗಡೆಯ ನಾಡುತ್ತಾಳೆ, ಅವಳ ಕಣೋ ನನ್ನ ಹಡೆದವ್ವ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ. ಅಚ್ಚು ಕೆಂಪಿನ ಬಳೆ, ಕರಿಯ ಚುಕ್ಕಿಯ ಬಳೆ, ಅಚ್ಚು ಕೆಂಪಿನ ಬಳೆ, ಹಸಿರು ಚುಕ್ಕಿಯ ಬಳೆ, ಎನ್ನ ಹಡದವ್ವಗೆ ಬಲು ಪ್ರೀತಿ ಬಳೆಗಾರ, ನನ್ನ ಹಡದವ್ವಗೆ ಬಲು ಇಷ್ಟ ಬಳೆಗಾರ, ಕೊಂಡೊಯ್ಯೋ ನನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ.